Hi friends, welcome to Sowmya food house YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಸಬ್ಬಕ್ಕಿ ಮ್ಯಾಂಗೋ ಖೀರ್ ಅಥವಾ ಪಾಯಸನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮಾವಿನ ಹಣ್ಣಿನ ಸೀಸನಲ್ಲಿ ಈ ಥರ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಇರುತ್ತೆ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾವಿಲ್ಲಿ ಒಂದು ಬೌಲ್ ತಗೊಂಡು ಅದಕ್ಕೆ ನೂರು ಗ್ರಾಮಷ್ಟು ಸಬ್ಬಕ್ಕಿನ ನೆನೆ ಹಾಕಬೇಕು. ನಾವಿದನ್ನ ನೆನೆ ಹಾಕೋಕ್ಕೆ ಟೈಮ್ ಸಿಕ್ಕಿಲ್ಲ ಅಂದ್ರೂ ಹಾಗೆ ಕೂಡ ಇದನ್ನು ಒಂದು ಇನ್ನೊಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಹೆಚ್ಚಿಗೆ ಬೇಯಿಸಿದ್ರೂ ಕೂಡ ನಡೆಯುತ್ತೆ. ಸೊ ನಾನಿಲ್ಲಿ ಒಂದು ಎರಡು ಅವರು ಇದನ್ನು ಸಬ್ಬಕ್ಕಿನ ನೆನೆಸಿದ್ದೀನಿ. ನೆನೆಸಾದ್ಮೇಲೆ ಸೊ ನೋಡಿ ಈ ಥರ ಅದೆಲ್ಲ ಎಷ್ಟು ನೀಟಾಗಿ ಅರಳ್ಕೊಂಡಿದೆ ಅಂತ ಸಬ್ಬಕ್ಕಿ. ಅದಾದಮೇಲೆ ನೆಕ್ಸ್ಟು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಈ ನೆನೆಸಿರ್ತಕ್ಕಂಥ ಸಬ್ಬಕ್ಕಿನ ನೀರಿನ ಜೊತೆಗೇನೆ ಹಾಕ್ಬಿಟ್ಟು ಅದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕಿ ಅದನ್ನು ಬೇಯೋಕ್ಕೆ ಇಡಿ. ಅದಾದಮೇಲೆ ನೆಕ್ಸ್ಟ್ ಈ ಕಡೆ ನಾವು ಮಾವಿನ ಹಣ್ಣನ್ನು ಒಂದನ್ನು ತಗೊಂಡ್ಬಿಟ್ಟು ಅದನ್ನು ನೀಟಾಗಿ ಕಟ್ ಮಾಡಬೇಕು. ನಾವಿಲ್ಲಿ ಫಸ್ಟು ಮ್ಯಾಂಗೋ ಪ್ಯೂರಿನ ಮಾಡ್ಕೋಬೇಕು. ಏಕೆ ನೋಡಿ, ಈ ಥರ ಒಂದು ಮಾವಿನ ಹಣ್ಣನ್ನು ತಗೊಂಡ್ಬಿಟ್ಟು ಆ ಮಾವಿನ ಹಣ್ಣಿನ ಒಳಗಡೆ ಪಲ್ಪನ್ನು ತೆಗಿಬೇಕು. ಈ ಥರ ನೀಟಾಗಿ ಮಾವಿನ ಹಣ್ಣಿನ ಒಳಗಡೆಯ ಪಲ್ಪನ್ನೆಲ್ಲ ತೆಗೆದ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ನೋಡಿ, ಈ ಥರ ಒಂದು ಮಾವಿನ ಹಣ್ಣನ್ನು ತಗೊಂಡ್ಬಿಟ್ಟು ನೀಟಾಗಿ ಅದರೊಳಗಿರ್ತಕ್ಕಂಥ ಪಲ್ಪ್ನೆಲ್ಲ ನೀಟಾಗಿ ಈ ಥರ ಒಂದು ಸ್ಪೂನ್ ಸಹಾಯದಿಂದ ತೆಗೆದು ಅದನ್ನು ನಾವು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಇದನ್ನೆಲ್ಲ ನೀಟಾಗಿ ಈ ಥರ ಪೇಸ್ಟ್ ಮಾಡಿ ತೆಗೆದಿಟ್ಕೋಬೇಕು. ನೆಕ್ಸ್ಟು ಮತ್ತೆ ನಾವು ಇನ್ನೂ ಒಂದು ಎರಡು ಮಾವಿನ ಹಣ್ಣನ್ನು ತಗೋಬೇಕು. ಈ ಥರ ನೈಸಾಗಿ ಪೇಸ್ಟ್ ಮಾಡಿ ತೆಗೆದ್ಮೇಲೆ ನೆಕ್ಸ್ಟ್ ಮತ್ತೆ ನಾವು ಇನ್ನೂ ಎರಡು ಮಾವಿನ ಹಣ್ಣನ್ನು ತಗೊಂಡು ಅದನ್ನು ಕೂಡ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಮೊದಲನೇದಾಗಿ ಅದನ್ನ ಮೇಗಳದ ಸಿಪ್ಪೆನೆಲ್ಲ ತೆಗೆದು ನೋಡಿ ಈ ಥರ ಸಿಪ್ಪೆ ಬೆರಕೆ ನೀಟಾಗಿ ಕಟ್ ಮಾಡಿ ಒಳಗಡೆ ಈ ಥರ ಸ್ಕ್ವೇರ್ ಶೇಪಲ್ಲಿ ಕ್ಯೂಬ್ಸ್ ಥರ ಕಟ್ ಮಾಡ್ಕೋಬೇಕು. ನಾವು ಫಸ್ಟಿಗೆ ಒಂದು ಮಾವಿನ ಹಣ್ಣನ್ನು ತಗೊಂಡು ಅದರಿಂದ ಒಂದು ಪ್ಯೂರಿನ ಮಾಡ್ಕೊಂಡ್ವಿ ಒಂದು ಹಣ್ಣಿಂದ. ನೆಕ್ಸ್ಟ್ ಈ ಥರ ಎರಡು ಹಣ್ಣನ್ನು ತಗೊಂಡು ಈ ಥರ ಚಿಕ್ಕ ಚಿಕ್ಕ ಕ್ಯೂಬ್ಸ್ಗಳ ರೀತಿ ಕಟ್ ಮಾಡಿ ಇಟ್ಕೋಬೇಕು. ನಾವು ಆ ಪ್ಯೂರಿನ ಪಾಯಸಕ್ಕೆ ಹಾಕಬೇಕು. ಇದನ್ನ ನೆಕ್ಸ್ಟು ಲಾಸ್ಟಿಗೆ ನಾವು ಇದನ್ನ ಮಾವಿನ ಹಣ್ಣನ್ನು ಇದನ್ನ ಈ ಥರ ಕ್ಯೂಬ್ಸ್ ಥರ ಕಟ್ ಮಾಡಿರೋದನ್ನ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಸಿಗುತ್ತೆ ನಮಗೆ. ಈ ಮಾವಿನ ಹಣ್ಣು ತಿನ್ಬೇಕಾದ್ರೆ ಪಾಯಸನ ಈ ಥರ ಮಧ್ಯೆ ಮಧ್ಯೆ ಮಾವಿನ ಹಣ್ಣಿನ ಸಿಕ್ಕಾಗ ಟೇಸ್ಟು ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈ ಥರ ಎಲ್ಲ ನೀಟಾಗಿ ಕಟ್ ಮಾಡಿದ್ಮೇಲೆ ನೆಕ್ಸ್ಟ್ ಇಲ್ಲಿ ನಾವು ಬೇಯಿಸಿರ್ತಕ್ಕಂಥ ಸಬ್ಬಕ್ಕಿ ಇದೆಯಲ್ಲ, ಆ ಸಬ್ಬಕ್ಕಿಗೆ ನೂರ ಐವತ್ತು ಎಮ್ ಎಲ್ ಅಷ್ಟು ಹಾಲನ್ನು ಹಾಕಬೇಕು. ಹಾಲನ್ನು ಹಾಕಿದ ಮೇಲೆ ನಾವು ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ನಾವು ಚೆನ್ನಾಗಿ ಬೇಯಿಸಬೇಕು. ಹಾಲು ಬೇ ಬಿಸಿ ಆಗಿರೋದು ಹಾಕಿದ್ರೂ ನಡೆಯುತ್ತೆ, ಇಲ್ಲ ತಣ್ಣಗಿರೋ ಹಾಲನ್ನು ಹಾಕಿದ್ರೂ ನಡೆಯುತ್ತೆ. ಹಾಕ್ಬಿಟ್ಟು ಈ ಥರ ನೀಟಾಗಿ ಅದನ್ನು ಒಂದು ಕುದಿಯೋಷ್ಟು ನಾವು ಅದನ್ನು ಕುದಿಸ್ಬೇಕು. ಅದು ಕುದೀತಾ ಇದ್ದಾಗ ನೆಕ್ಸ್ಟ್ ನಾವು ಅದಕ್ಕೆ ಒಂದು ನೂರು ಎಮ್ ಎಲ್ ಅಷ್ಟು ಮತ್ತೆ ಕಂಡೆನ್ಸ್ ಮಿಲ್ಕನ್ನು ಹಾಕಬೇಕು. ನೋಡಿ, ಇಲ್ಲಿ ಒಂದು ನೂರು ಎಮ್ ಎಲ್ ಅಷ್ಟು ಕಂಡೆನ್ಸ್ ಮಿಲ್ಕನ್ನು ಹಾಕಬೇಕು. ನಾವಿಲ್ಲಿ ಕಂಡೆನ್ಸ್ ಮಿಲ್ಕ್ ಇಲ್ಲ ಅಂದರೆ ನೀವು ಸಕ್ಕರೆನೂ ಕೂಡ ಹಾಕ್ಬೋದು ಅದ್ರ ಬದಲು. ಸೊ ಇದನ್ನು ಹಾಕಿದ್ಮೇಲೆ ನಾವು ನೀಟಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವು ಒಂದೇ ಒಂದು ಕುದಿಯೋಷ್ಟು ಅದನ್ನು ಪಾಯಸನ ಕುದಿಸ್ಬೇಕು. ಕುದಿಸ್ಬಿಟ್ಟು ಗ್ಯಾಸನ್ನು ಆಫ್ ಮಾಡಬೇಕು. ನೋಡಿ, ಈ ಥರ ಒಂದೇ ಒಂದು ಕುದಿ ಹಾಲು ಕುದಿಸಿದ್ಮೇಲೆ ಅದೆಲ್ಲ ನೀಟಾಗಿ ಕಂಡೆನ್ಸ್ ಮಿಲ್ಕು ಹಾಲು ಎಲ್ಲ ನೀಟಾಗಿ ಸಬ್ಬಕ್ಕಿ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡು ಬೆಂದಮೇಲೆ ಅದನ್ನು ಆಫ್ ಮಾಡಿಬಿಟ್ಟು ನೆಕ್ಸ್ಟು ಅದನ್ನು ಒಂದು ಬೌಲಿಗೆ ತೆಗಿಬೇಕು. ತೆಗೆದುಬಿಟ್ಟು ಇದನ್ನು ಒಂದು ಗಂಟೆಯ ಕಾಲ ಒಂದು ಗಂಟೆಗಳ ಕಾಲ ಫ್ರಿಜ್ನಲ್ಲಿ ಇಡಬೇಕು. ಇದು ಪಾಯಸ ತಣ್ಣಗಾದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಅದು ತಣ್ಣಗಾದ್ಮೇಲೆ ನೆಕ್ಸ್ಟು ನಾವು ಇದಕ್ಕೆ ಒಂದು ಬೌಲಷ್ಟು ಮ್ಯಾಂಗೋ ಪ್ಯೂರಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ನಾವು ಇದನ್ನು ಪಾಯಸ ತಣ್ಣಗಾದ್ಮೇಲೆ ನಾವು ಈ ಮ್ಯಾಂಗೋ ಪ್ಯೂರಿ ಮ್ಯಾಂಗೋ ಹಣ್ಣನ್ನು ಹಾಕಬೇಕು. ಬಿಸಿಯಾಗಿದ್ದಾಗ ಹಾಕಿದರೆ ಏನಾಗುತ್ತೆ, ಮ್ಯಾಂಗೋ ಬೆಂದಂಗೆ ಆಗುತ್ತೆ. ಸೊ ಅವಾಗ ಟೇಸ್ಟು ಸರಿ ಇರಲ್ಲ. ಸೊ ಅದಾದಮೇಲೆ ಅದನ್ನೆಲ್ಲ ಮಿಕ್ಸ್ ಮಾಡಿದ್ಮೇಲೆ ನೆಕ್ಸ್ಟು ಹೆಚ್ಚಿರ್ತಕ್ಕಂಥ ಮ್ಯಾಂಗೋ ಪೀಸ್ ಇದಾವಲ್ಲ ಅದನ್ನ ಹಾಕ್ಬಿಟ್ಟು ಮೇಲೆ ಡ್ರೈ ಫ್ರೂಟ್ಸನ್ನು ಹಾಕ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಮ್ಯಾಂಗೋ ಹಣ್ಣಿನ ಸಬ್ಬಕ್ಕಿ ಖೀರು ರೆಡಿ ಆಯಿತು ಅಂತ. ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಟೇಸ್ಟು ಇರುತ್ತೆ. ಸೊ ಡ್ರೈ ಫ್ರೂಟ್ಸ್ಗಳು ಮತ್ತು ಮ್ಯಾಂಗೋ ಪ್ಯೂರಿ ಎಲ್ಲ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸರ್ವ್ ಮಾಡಿದರೆ ಸಬ್ಬಕ್ಕಿ ಮ್ಯಾಂಗೋ ಖೀರು ಅಥವಾ ಪಾಯಸನ ನಾವು ಎಷ್ಟು ಈಸಿಯಾಗಿ ಮನೆಯಲ್ಲೇ ಮಾಡಬಹುದು ಅಂತ ನೋಡಿದ್ವಲ್ಲ. ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ. So thank you for watching. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ.